ಎಲ್ರಿಗೂ ನಮಸ್ಕಾರ ಈ ಚಿತ್ರತಂಡದಲ್ಲಿ ಎಲ್ಲಾರು ನನಗ್ ತುಂಬಾ ಆತ್ಮೀಯರು ಪ್ರೇಮ್ ಬ್ರೋ ಸಂಜಯ್ ಇವರಿಬ್ರು ನನಗೆ ಫ್ಯಾಮಿಲಿ ಮತ್ತೆ ತವಲಾ ನಾಣಿ ಸರ್ ನನಗೆ ಫಸ್ಟ್ ಅದ್ದೂರಿ ಸಿನಿಮಾ ಎಂದ್ರೂ ತುಂಬಾ ಆತ್ಮೀಯರು ಹಾಗಾಗಿ ನನ್ನ ಫ್ಯಾಮಿಲಿ ಫಂಕ್ಷನ್ ತರ ಹಾಗಾಗಿ ಬಂದಿದ್ದೀನಿ ಅಪ್ಪ ಅನ್ನೋ ಒಂದು ಶಬ್ದನೇ ತುಂಬಾ ಮಹತ್ವವಾದದ್ದು ನಮ್ಮ ಜೀವನದಲ್ಲಿ ಯಾಕೆಂದ್ರೆ ನಾವು ಏನೇ ಕೇಳ್ಕೋತೀವಿ ಮನೇಲಿ ಅಮ್ಮನ್ಗೆ ಏನೇ ಬೇಕು ಅಂತಂದ್ರು ಅಪ್ಪನ ಕೇಳ್ಬಿಟ್ಟು ಕೊಡಿಸ್ತೀನಿ ಅಂತಾರೆ ಬಟ್ ಕೊಡಿಸ್ತಾರೆ ಬಟ್ ಕೊಡ್ಸಾದ್ಮೇಲೂ ನನ್ಗೆ ಅಮ್ಮ ಕೊಡ್ಸಿದ್ಲು ಅಂತ ಏನೇ ಕೊಡ್ಸಿದ್ರು ಅಮ್ಮ ಕೊಡ್ಸಿದ್ರು ಅಮ್ಮ ಕೊಡ್ಸಿದ್ರು ಅಂತಾನೆ ಹೇಳ್ತಾ ಇರ್ತೀವಿ ಬಟ್ ಅದಕ್ಕೆ ದುಡ್ಕೊಂಬಂದು ಅಮ್ಮನ್ ಕೈಗೆ ದುಡ್ಡು ಕೊಡೋನಪ್ಪ ಎಲ್ಲಾ ಬೆಳಗ್ಗೆ ನಾವ್ ಎಷ್ಟೊತ್ತು ಊಟ ಮಾಡ್ತೀವಿ ಗೊತ್ತಿರಲ್ಲ ಯಾವ ಬಟ್ಟೆ ಹಾಕಿದೀವಿ ಅಂತ ಗೊತ್ತಿರಲ್ಲ ಯಾವ ಚಕ್ಲಿ ಹಾಕಿದೀವಿ ಅಂತ ಗೊತ್ತಿರಲ್ಲ ನಾವೇನ್ ಓದ್ತಾ ಇದೀವಿ ಅಂತ ಗೊತ್ತಿರಲ್ಲ ಬಟ್ ನಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ಅವರೇ ವಹಿಸಿರ್ತಾರೆ ಬಟ್ ಒಬ್ಬ ದೊಡ್ಡವನಾಗಿ ಒಳ್ಳೆ ವಿದ್ಯಾವಂತನಾಗಿ ಇಡೀ ಜೀವನದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿರ್ತೀವಿ ಅಂತಂದ್ರೆ ಅದು ಅಪ್ಪನ ದುಡ್ಡಲ್ಲೇ ಮಾಡಿರ್ತೀವಿ ನಾವು ದುಡಿಯೋವರೆಗುನು ಅದಕ್ಕೆಲ್ಲ ಹಿಂದೆ ನಿಂತಿರುವಂತವಳು ಅಮ್ಮ ಮುಂದೆ ಇರೋನು ಆಕ್ಚುಲಿ ಅಪ್ಪ ಬಟ್ ನಮಗ್ ಕಾಣಿಸೋದು ನಮ್ಮಅಮ್ಮ ಹಾಗಾಗಿ ಅಪ್ಪನ್ ಪಾತ್ರ ತುಂಬಾ ಪ್ರಮುಖವಾದದ್ದು ನಾನು ಹೇಳ್ತೀನಿ ನಮ್ಮ ಅಪ್ಪನ್ಗೆ ಅಪ್ಪ ಐ ಲವ್ ಯು ಅಂತ ಎಲ್ಲಾರು ಅಪ್ಪನ ಸ್ಥಾನ ತುಂಬಾ ದೊಡ್ಡದು ಅದೇ ಅಭಿ ಹೇಳ್ದಂಗೆ ಅವ್ರ ಇದ್ದಾಗ ಅವ್ರಿಗೊಂದು ಅಪ್ರಿಸಿಯೇಷನ್ ಕೊಡಿಯಂತಲ್ಲ ಅದನ್ನ ನಾವು ಎಲ್ಲ ಜಾಸ್ತಿ ಅವ್ರಿಗೆ ಕೊಡ್ಬೇಕು ಯಾಕೆಂದ್ರೆ ಅವ್ರು ದುಡಿಲಿಲ್ಲ ಅಂತಂದ್ರೆ ನಮ್ಗೆ ಒಂಥನೂ ಸಿಗಲ್ಲ ನಾವ್ ಇಲ್ಲೇ ನಿಂತಿದೀವಿ ಇವತ್ತೇನ್ ಮಾಡ್ತಿದ್ದೀವಿ ಎಲ್ಲದಕ್ಕೂ ಪ್ರಮುಖ ಮೂಲ ಕಾರಣ ಅಪ್ಪ ಅಪ್ಪ ಐ ಲಿ ಆಲ್ ವೆರಿ ಬೆಸ್ಟ್ ಆ ಟೈಟಲ್ ಹೇಗಿದೆ ಗೆದ್ದೆ ಗುಡ್ ಲಕ್ ಮತ್ತೆ ಸಂಜು ನನ್ನ ಫ್ಯಾಮಿಲಿ ಮತ್ತೆ ಕ್ಲೋಸ್ ಫ್ರೆಂಡ್ ಫಸ್ಟ್ ಸಿನಿಮಾ ಮೂಲಕ ಇದೇ ಮೊದಲನೇ ಸಿನಿಮಾ ಒಂದು ಆ ಈ ಸಿನಿಮಾ ಮೂಲಕ ಇಂಟ್ರೊಡ್ಯೂಸ್ ಆಗ್ತಿದ್ದಾನೆ ಆಲ್ ದ ವೆರಿ ಬೆಸ್ಟ್ ಸಂಜು ಕನ್ನಡ ಇಂಡಸ್ಟ್ರಿ ತುಂಬಾ ಕಲೆಗೆ ಯಾರು ಕಲೆನ ಪ್ರೀತಿಸ್ತಾರೆ ಮತ್ತೆ ಕಲೆ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ ಅವ್ರನ್ನ ಸರಸ್ವತಿ ತಪ್ಕೋತಾಳೆ ನಿನ್ನನ್ನು ತಪ್ಕೊಂಡು ಮುದ್ದಾಡ್ಲಿ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಇರುವ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿಮ್ಮ ಥ್ಯಾಂಕ್ ಯು ಸೋ ಮಚ್ ಕವಿಗಳೇ ಅದ್ಭುತವಾಗಿದೆ ಸಾಲ್ಗಳು ನಿಮ್ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ ಯಾಕೆ ಅಂತಂದ್ರೆ ಹೆಸರಲ್ಲೇ ಇದೆ ಕವಿ ರಾಜ ಅಂತ ನೀವು ರಾಜರೇ ಕವಿಗೆ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಮತ್ತೆ ಪ್ರೇಮ್ ರೋ ಗೊತ್ತಿಲ್ಲ ಏನ್ ಪಾತ್ರ ಮಾಡಿದ್ದಾರೆ ಅಂತ ಹೊಸು ಬ್ರೋ ಅಂತ ಬಂದಾಗ ಜೊತೆಲಿ ಫಸ್ಟ್ ನಿಲ್ಲದವ್ರೆ ಅಂತಂದ್ರೆ ನಾನು ಅದ್ದೂರಿ ಸಿನಿಮಾ ಆಡಿಯೋ ಲಾಂಚ್ ಮಾಡ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ಯಾರ್ಯಾರು ಲವ್ ಸ್ಟೋರಿ ಇದು ಲವ್ ಮ್ಯಾರೇಜ್ ಆಗಿದ್ದಾರೆ ಅಂತ ಅಂದ್ಕೊಂಡು ಹುಡ್ಕೊಂಡು ಒಂದ್ ಐದು ಜನದ ಹತ್ರ ಆಡಿಯೋ ಲಾಂಚ್ ಮಾಡಿಸಿದ್ವಿ ಅದ್ದೂರಿ ಸಿನಿಮಾದು ಅವಾಗ ಫಸ್ಟ್ ನನ್ಗೆ ಆಡಿಯೋ ಲಾಂಚ್ ಮಾಡಿಕೊಟ್ಟಿದ್ದಿದ್ದು ಪ್ರೇಮ್ ಬ್ರೋನೆ ಥ್ಯಾಂಕ್ ಯು ಬ್ರೋ ಥ್ಯಾಂಕ್ ಯು ಸೋ ಮಚ್ ಈಗಲೂ ಅಷ್ಟೇ ಸಂಜುಗೋಸ್ಕರ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಅದು ಪ್ರಕೃತಿ ಒಂದು ನೈಜ ಕ್ಯಾರೆಕ್ಟರ್ ಅಪ್ಪ ಅನ್ನೋದು ಅದನ್ನ ನೈಜ ಘಟನೆ ಆಧರಿಸಲ್ಲ ಜೀವನ ಮತ್ತೆ ನಮ್ ಸುತ್ತಮುತ್ತ ಪ್ರತಿ ದಿನ ನಮ್ ಜೊತೆಗಿರುವಂತ ಒಂದು ಪ್ರಮುಖವಾದಂತಹ ದೇವರ ರೂಪದ ಪಾತ್ರ ಅದು ಅದಕ್ಕೆ ನೈಜ ಘಟನೆ ಆ ತರದ್ದೆಲ್ಲ ಏನಿಲ್ಲ ಯಾಕೆಂದ್ರೆ ಬೆಳಿಗ್ಗೆ ಇದ್ರೆ ನಡೀತಾನೆ ಇರುತ್ತೆ ಅಪ್ಪನ ಹತ್ರ ಜಗಳ ಮಾಡ್ತೀವಿ ಪ್ರೀತಿ ಮಾಡ್ತೀವಿ ಲವ್ ಮಾಡಿದ್ರೆ ತುಂಬಾ ಕ್ಲೋಸ್ ಆಗಿದ್ರೆ ಲವ್ ಮಾಡ್ತಾ ಇದೀವಿ ಅಂತ ಹೇಳೋರು ಇದ್ದಾರೆ ಜೊತೆ ಕುತ್ಕೊಂಡು ಎಣ್ಣೆ ಹೊಡೆಯೋರು ಇದ್ದಾರೆ ಒಡದ್ರೆ ಬಯಸ್ಕೊಂಡು ಉಗಿಸ್ಕೊಳ್ಳೋರು ಇದಾರೆ ಇದೇ ರೀತಿ ಅಂದ್ರೆ ಪ್ರತಿ ದಿನ ಇಡೀ ಜೀವನದಲ್ಲಿ ಅಪ್ಪ ಎಲ್ಲಾ ಟೈಮಲ್ಲೂ ಬೆಳಿಗ್ಗೆ ಹೇಳೋದ್ರಿಂದ ರಾತ್ರಿ ಹೋಗಿ ಮಲಗುವವರೆಗೂ ಎಲ್ಲಾದ್ರೂ ಒಂದ್ ಕಡೆ ಕನೆಕ್ಟಿವಿಟಿಲಿ ಇದ್ದೇ ಇರ್ತಾರೆ ಯಾವ್ದಾದ್ರು ಒಂದು ವಿಚಾರದಲ್ಲಿ ಕರಿ ಹೇಳಿದ್ರಲ್ಲ ಅವಾಗ್ಲೂ ಯಾವ್ದೋ ಒಂದು ಐನೂರು ರೂಪಾಯಿ ಮ್ಯಾಟ್ರ್ ಅಂತ ಅದು ತುಂಬಾ ಜನ ಇಂಡಸ್ಟ್ರಿಗೆ ಅಂತ ಬರೋರು ನೈಂಟಿ ನೈನ್ ಪರ್ಸೆಂಟ್ ಯಾರು ತುಂಬಾ ಸುಖದ ಇದರಿಂದ ಯಾರು ಬಂದಿರಲ್ಲ ಎಲ್ಲ ಕಷ್ಟದಿಂದನೇ ಇಲ್ಲೆಲ್ಲೋ ಬಂದು ಏನಾದ್ರೂ ಒಂದು ಸಾಧ್ಯ ಮಾಡಕ್ ಕೊಟ್ಟಿರುವಂತದ್ದು ತಬಲಾ ನಾಣಿ ಅವರದು ಅಷ್ಟೇನೆ ಹೆಸರಲ್ಲೇ ಇದೆ ತಬಲಾ ನಾಣಿ ಅಂತ ಅವ್ರು ಹೆಂಗ್ ಬಂದಿದ್ದಾರೆ ಅಂತ ಇನ್ನೇಲೆ ಗೊತ್ತು ಅದು ಹೇಳಕ್ ಹೋದ್ರೆ ಒಂದು ಅರ್ಧ ಮುಕ್ಕಾಲ್ ಗಂಟೆ ಆಗುತ್ತೆ ಬೇಡ ಅಲ್ವ ನಾಣಿ ಸರ್ ಥ್ಯಾಂಕ್ ಯು ಸೊ